Hello PUBG and BGMI lovers, ನಾನು ನಿಮ್ಮ ಕನ್ನಡಿಗ. ಹಾಯ್ ಗೈಸ್, ನಾನು ಇವತ್ತು ಬಂದಿದ್ದೀನಿ ಹೊಸ ವಿಡಿಯೋ ತೊಗೊಂಡು. ಗೈಸ್, ನಾವು ಈ ವಿಡಿಯೋದಲ್ಲಿ ಏನೇನಪ್ಪ ನಾವು ನೋಡ್ತೀವಿ ಅಂದರೆ, ನೆಕ್ಸ್ಟ್ ಅಪ್ಕಮಿಂಗ್ ಬರುವಂಥ 3.7 ಅಪ್ಡೇಟ್ ಬರುವಂಥ ನೆಕ್ಸ್ಟ್ ಮಿಥಿಕ್ ಫೋರ್ಜ್ ಯಾವುದು ಅಂತ, ಮತ್ತು ನೆಕ್ಸ್ಟ್ ಪ್ರೀಮಿಯಂ ಕ್ರಿಯೇಟ್ ಸಹ ಯಾವ್ದು ಬರ್ತಾ ಇದೆ ಅಂತ ಸಹ ನಾವು ನೋಡೋಣ ಗೈಸ್. ಮತ್ತು ನೆಕ್ಸ್ಟ್ ಅಪ್ಡೇಟಿಂದ ಒಂದು ಸಣ್ಣ ಪುಟ್ಟ ಒಂದು ಕ್ಲೂ ಸಿಕ್ಕಿದಾವೆ ಗೈಸ್, ಅವು ಸಹ ನಾನು ನಿಮಗೆ ಶೇರ್ ಮಾಡ್ತೀನಿ. ಮತ್ತು ಗೈಸ್, ಇನ್ನೊಂದೇನಪ್ಪ ಅಂದರೆ, ನೆಕ್ಸ್ಟು ಈಗ ಬರ್ತಾ ಇರುವಂತಹ M4 ಗ್ಲೇಷಿಯರ್ನ ಎಕ್ಸಾಕ್ಟ್ ಡೇಟ್ ಯಾವಾಗ ಬರುತ್ತಂತ, ಸೊ ಅದನ್ನು ಸಹ ರಿವೀಲ್ ಮಾಡ್ತೀನಿ ಗೈಸ್. ಯಾರೆಲ್ಲ ನನ್ನ ಚಾನಲ್ ಹೊಸ್ತು ಬಂದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ guys. Let's video start it. ಮೊದಲನೇದಾಗಿ ಗೈಸ್, ನೆಕ್ಸ್ಟು
PUBG ಮೊಬೈಲ್ನ ಆ್ಯನಿವರ್ಸರಿ ಇದೆ ಗೈಸ್. ಸೊ ಹಾಗಾಗಿ M4 full ಅವೇನಿದಾವೆ ಸೆಟ್ ಎಲ್ಲ ಅವೆಲ್ಲ ರಿಟರ್ನ್ ಆಗ್ತಿದೆ ಗೈಸ್.
2025ಲ್ಲಿ ಈ PUBG ಮೊಬೈಲಿನ 7th anniversary ಇದೆ ಗೈಸ್. ಸೊ ಹಂಗಾಗಿ ಆ್ಯನಿವರ್ಸರಿಗೆ ಬರುವಂತಹ ನೆಕ್ಸ್ಟು ಫುಲ್ ಸೆಟ್ಗಳೆಲ್ಲ ಅಷ್ಟು ಸಹ ರಿಟರ್ನ್ ಆಗ್ತಿದ್ದಾವೆ ಗೈಸ್. ನೀವು ನೋಡ್ತಾ ಇರ್ಬೋದು ಇಲ್ಲಿ ಆಲ್ ಸೆಟ್ಸು ಮತ್ತೆ ರಿಟರ್ನ್ ಆಗ್ತಿದೆ ಗೈಸ್. M4 ಜೊತೆಗೆ M4 full set ಆಗಿರ್ಬೋದು, ಜೊನಾಥನ್ ಸೆಟ್ ಆಗಿರ್ಬೋದು, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದರಲ್ಲಿ ಏನಿದೆಯಲ್ಲ ಗೈಸ್, ಇವೆಲ್ಲವೂ ಸಹ ಮತ್ತೆ ನೆಕ್ಸ್ಟು ರಿಟರ್ನ್ ಆಗ್ತಿದ್ದಾವೆ ಗೈಸ್. ನೀವು ನೋಡ್ತಾ ಇರಿ, ಇಲ್ಲಿ ಜೊನಾಥನ್ ಸೆಟ್ ಸಹ ಇದೆ. ಮತ್ತು ಗೈಸ್, ನೆಕ್ಸ್ಟು 3.7 ಅಪ್ಡೇಟಲ್ಲಿ M4 full ಸಹ ಬರ್ತಾಯಿದೆ ಗೈಸ್. ಇದೇ ವಿಷಯಕ್ಕೆ ಎಲ್ಲ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಮತ್ತೆ ಗೈಸ್, ಈ 3.7 ಅಪ್ಡೇಟಲ್ಲಿ ಏನಪ್ಪ ಅಂದರೆ ಗೈಸ್, ಈ M4 full ಇದೆಯಲ್ಲ, ಸೊ ಇದರಿಂದು ಆನ್ it effect ಕೂಡ ಬರ್ತಾ ಇದೆ ಗೈಸ್. ಈಗ ಎಲ್ಲರಿಗೂ ನಿಮಗೆಲ್ಲ ಗೊತ್ತಿದೆ, ಈ M4 full ಏನಿದೆ ಇದು ಆನ್ it effect ಇಲ್ಲ, ಬಟ್ ನೆಕ್ಸ್ಟ್ ಅಪ್ಡೇಟಲ್ಲಿ ಆನ್ it effect ಸಹ ಇದರಲ್ಲಿ ಆ್ಯಡ್ ಮಾಡ್ತಿದ್ದಾರೆ ಗೈಸ್. ಮತ್ತು ನೀವು ನೋಡ್ತಿರ್ಬೋದು ಈ ಕ್ರಿಯೇಟಲ್ಲಿ ಸ್ಕ್ಯಾರಲ್ ಸಹ ಇದೆ, ಮತ್ತು ನೋಡ್ತಿರ್ಬೋದು ನೀವು ಇಲ್ಲಿ, ಮತ್ತು ಗ್ರೋಸಾ ಸಹ ಇದೆ, DPನೂ ಇದೆ ಗೈಸ್. ಇವೆಲ್ಲವೂ ಸಹ ಮತ್ತೆ ನೆಕ್ಸ್ಟು ಆ್ಯನಿವರ್ಸರಿ PUBG mobile ಆ್ಯನಿವರ್ಸರಿಗೆ return ಆಗ್ತಿದೆ ಗೈಸ್. ನೀವು ಇಲ್ಲಿ ನೋಡ್ತಾ ಇರ್ಬೋದು ಆನ್ it effect ಇದರಿಂದು ಈಗ ಆಲ್ರೆಡಿ ಎಲ್ಲ ಯೂಟ್ಯೂಬರ್ಸ್ ತೋರಿಸಿರ್ಬೋದು ಗಟ್, ಬಟ್ ನಾನು ಕನ್ನಡದಲ್ಲಿ ಇದೆ ಫಸ್ಟ್ ಟೈಮ್ ತೋರಿಸ್ತೀನಿ ಅನ್ಕೊಂತೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಆನ್ it effect, ಇದು M4 ಫುಲ್ದು ಗೈಸ್. ಇದು ನಮಗೆ M4 ಗ್ಲೇಷಿಯರ್ದಂಗೆ ಆನ್ it effect ಎಲ್ಲ ಬರ್ತಿದ್ದಾವೆ. ಸೊ ಹಾಗೆ M4 ಫೂಲಿಂದು ಸಹ ಆನ್ it effect ಬರ್ತಾ ಇದ್ದಾವೆ ಗೈಸ್. ಮತ್ತು ಅದ್ರ ಜೊತೆಗೆ ಇದು ಒಂದು ಕ್ರಿಯೇಟ್ ಬರುತ್ತೆ ಗೈಸ್. ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ M4 full ಜೊತೆಗೆ ಒಂದು ಸ್ವಲ್ಪ ಸಿಮಿಲರ್ ಥರ ಔಟ್ಫಿಟ್ ಸಹ ಬಿಟ್ಟಿದ್ದಾರೆ ಗೈಸ್. ಮತ್ತು ಗೈಸ್, ನೆಕ್ಸ್ಟು 3.6 ಅಪ್ಡೇಟಿನ ಪ್ರೀಮಿಯಂ ಕ್ರಿಯೇಟ್, ಈಗ ನೆಕ್ಸ್ಟ್ ಬರುವಂಥ ಪ್ರೀಮಿಯಂ ಕ್ರಿಯೇಟ್ ಯಾವುದಪ್ಪ ಅಂದರೆ ಗೈಸ್ ಇದೆ ಗೈಸ್. ನೋಡ್ತಾ ಇರ್ಬೋದು ನೀವು ಇಲ್ಲಿ, ಇದೊಂದು ಫೀಮೇಲ್ ಔಟ್ಫಿಟ್ ಬಿಟ್ಟಿದ್ದಾರೆ guys. Female outfit with head gear ನೋಡ್ತಾ ಇದ್ದೀವಿ. ಇದೇ ನೆಕ್ಸ್ಟ್ ಬರುವಂಥ ಪ್ರೀಮಿಯಂ ಕ್ರಿಯೇಟ್ ಗೈಸ್. ನೀವು ಇಲ್ಲಿ ನೋಡ್ತಾ ಇರ್ಬೋದು ಗೈಸ್, ಇದೇ ನೆಕ್ಸ್ಟ್ ಬರುವಂತಹ ಪ್ರೀಮಿಯಂ ಕ್ರಿಯೇಟ್ ಗೈಸ್. ನಮಗೀಗ ನೆಕ್ಸ್ಟ್ PUBG ಮೊಬೈಲಲ್ಲಿ ಇದು ಆಲ್ರೆಡಿ ಬಂದಿದೆ ಗೈಸ್. ಇದ್ರ ಜೊತೆಗೆ M24 upgrade gun ಸಹ ಬಿಟ್ಟಿದ್ದಾರೆ, ಬಟ್ PUBG ಮೊಬೈಲಲ್ಲಿ ಗೈಸ್ ಅದು. ಇದು BGMIಲಿ ಏನೈತಲ್ಲ ಅಪ್ಗ್ರೇಡ್ ಗನ್ ಬರೋದು ಸುಳ್ಳು ಗೈಸ್. ನಮಗೇನಿದ್ರು ಇಲ್ಲೊಂದು UMP ಇದೆ ನೋಡಿ ಗೈಸ್, ಇದೇ ಬರುತ್ತೆ. ಮತ್ತು ನೀವು ಇಲ್ಲಿ ಹೆಲ್ಮೆಟ್ ಸಹ ಚೆಕ್ ಮಾಡ್ಕೊಳ್ಳಿ, ಇದೇ UMP guys. Next ನಮಗೆ ಪ್ರೀಮಿಯಂ ಕ್ರೇಟಲ್ಲಿ ಬರುವಂತಹ ಗನ್ ಗೈಸ್, ಪ್ರೀಮಿಯಂ ಕ್ರೇಟಲ್ಲಿ ಬರುವಂಥ ಗನ್ನು ವಿತ್ ಔಟ್ಫಿಟ್ ಗೈಸ್ ಇವೆ. ಮತ್ತು ನೀವು ಇಲ್ಲೇನು ಮ್ಯಾಲೆ ನೋಡ್ತಾ ಇದ್ದೀರಲ್ಲ ಗೈಸ್, ಸೊ ಇದೇನಿದೆಯಲ್ಲ M24, so ಇದೇನೈತಲ್ಲ ಗೈಸ್, ಇದು ಪ್ರೀಮಿಯಂ ಕ್ರಿಯೇಟ್ನಲ್ಲಿ ಬರಲ್ಲ ಗೈಸ್.
ಮತ್ತು ಗೈಸ್, ಹಂಗೆ ಮಾತಾಡ್ತಾ ಹೋದರೆ ಗೈಸ್, ನೆಕ್ಸ್ಟ್ 3.7 ಅಪ್ಡೇಟಲ್ಲಿ ಬರುವಂತಹ ಮೇನು ಏನು ಅಪ್ಗ್ರೇಡ್ ಗನ್ ಸ್ಕಿನ್ಸ್ ಇರುವಲ್ಲ ಗೈಸ್, ಎಲ್ಲ ಇವೆ ನೋಡಿ ಗೈಸ್. ಫಸ್ಟು ಎಕ್ಸೂಟ್ ಜೊತೆಗೆ S32ದೊಂದು ಅಪ್ಗ್ರೇಡ್ ಗನ್ ಬಿಡ್ತಾರೆ ಗೈಸ್. ಎಕ್ಸೂಟ್ ಇದು ಯಾವುದಂತ ಇನ್ನೂ ಕನ್ಫರ್ಮ್ ಆಗಿಲ್ಲ ಗೈಸ್. ಅದು ಕನ್ಫರ್ಮ್ ಆಯಿತು, ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು DP28 guys, ಇದು ಯಾವುದ್ರಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ಬಟ್ ಇದು ಒಂದು DP28 ಒಂದು ಅಪ್ಗ್ರೇಡ್ ಗನ್ ಸ್ಕಿನ್ ಬಿಡ್ತಾರೆ. ಮತ್ತು P90 bonus pass, ನಾನು ಆಲ್ರೆಡಿ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ ಗೈಸ್. ಯಾರಿಲ್ಲ ವಿಡಿಯೋ ನೋಡಿಲ್ಲ, ಹೋಗಿ ಹಿಂದ್ಗಡೆ ವಿಡಿಯೋ ನೋಡ್ಕೊಂಡು ಬನ್ನಿ. P90ಲಿ, ಸಾರಿ, ಬೋನಸ್ ಪಾಸಲ್ಲಿ P90 gun ಸಹ ಆ್ಯಡ್ ಮಾಡ್ತಿದ್ದಾರೆ ಗೈಸ್. ಮತ್ತು ಫಾರ್ಮಸ್ ಗನ್ ಸಹ ಒಂದು ಆ್ಯಡ್ ಮಾಡ್ತಿದ್ದಾರೆ. ಅದು ಯಾವುದ್ರಲ್ಲಿ ಬಿಡ್ತಾರೆ ಅಂತ ಸೊ ಇನ್ನೂ ರಿವೀಲ್ ಆಗಿಲ್ಲ ಗೈಸ್. ಮತ್ತು ನೆಕ್ಸ್ಟು M46A Godzilla guys. ಗಾಡ್ಜಿಲ್ಲಾದ ಒಂದು M4 ಬಂದಿತ್ತು ನೋಡಿ, ಅದನ್ನು ಸಹ ರಿಟರ್ನ್ ಮಾಡ್ತಿದ್ದಾರೆ. ಮತ್ತು MK14 7, MK47 guys, ಇದು ರಾಯಲ್ ಪಾಸ್, A12 royal ಪಾಸಲ್ಲಿ ಬರುತ್ತೆ ಗೈಸ್. ನೆಕ್ಸ್ಟ್ ಬರುವಂಥ ರಾಯಲ್ ಪಾಸು. ಮತ್ತು ನೀವೀಗ ಬರ್ತಾ ಇದೆಯಲ್ಲ ಈ ರಾಯಲ್ ಪಾಸ್ ಅನ್ಕೊಂಡಿರಿ. ಮತ್ತು A12 ಇದು 3.7 ಅಪ್ಡೇಟಿಂದು ಗೈಸ್, A12 royal ಪಾಸಿಂದಿದು. ಮತ್ತು ಗೈಸ್, ನೆಕ್ಸ್ಟು ನಮ್ಮ ಜೊತೆ ನಮ್ಮ 3.7 ಅಪ್ಡೇಟಲ್ಲಿ ಸೂಪರ್ ಸ್ಕಾರ್ ಸಹ ರಿಟರ್ನ್ ಆಗ್ತಿದೆ ಗೈಸ್, ಬುಗಾಟಿ. ಸೊ ಅದರಿಂದ ಸಹ ಒಂದು ಎರಡು ಮೂರು ಇವು ಬಿಟ್ಟಿದ್ದಾರೆ ಗೈಸ್. ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಲ್ಲೋ, ಬ್ಲೂ ಆಮೇಲೆ ರೆಡ್ ಥೀಮಲ್ಲಿ ಮೂರು 3D print ಬಿಟ್ಟಿದ್ದಾರೆ ಗೈಸ್. ನೀವು ನೋಡ್ತಾ ಇರ್ಬೋದು ಇಲ್ಲಿ 3D ಸ್ಟ್ರಕ್ಚರ್ನ. ಇದು ರೆಡ್ ಆ್ಯಂಡ್ ಬ್ಲ್ಯಾಕ್ ಥೀಮಲ್ಲಿದೆ ಗೈಸ್. ನೀವು ನೋಡ್ತಾ ಇರ್ಬೋದು, ಇದು 3.7 ಬರುವಂತಹ ನೆಕ್ಸ್ಟ್ ಸೂಪರ್ ಸ್ಕಾರ್ಸ್ ಗೈಸ್, ಬುಗಾಟಿ ಜೊತೆ. ನೋಡಿ ನೀವು ಗೈಸ್, ಇದು ರೆಡ್ದೊಂದು ಬಿಟ್ಟಿದ್ದಾರೆ. ಮತ್ತು ಇನ್ನೊಂದು ಗೈಸ್, ನೆಕ್ಸ್ಟ್ ಬ್ಲೂ ಕಲರ್ ಸಹ ಒಂದು ಬಿಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದು blue colour guys, blue and black ಥೀಮಲ್ಲಿದೆ guys. ಇದನ್ನ 3D structure guys. ಇನ್ನು ಫುಲ್ಲು ಲೀಕ್ಸ್ ಬಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಬುಗಾಟಿನ ನಾನು ಕವರೇಜ್ ಮಾಡ್ತೀನಿ ಗೈಸ್. ಮತ್ತು ಯಾರೆಲ್ಲ ನನ್ನ ಚಾನಲ್ ಹೊಸ ಬಂದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್. ಇನ್ನು ಕನ್ನಡದವ್ರು ಯಾರು ಸಹ ಈ ಥರ ವಿಡಿಯೋನ ಬಿಡ್ತಾ ಇಲ್ಲ, ನಾನು ಬಿಡ್ತಾ ಇದ್ದೀನಿ. ಮತ್ತು ಗೈಸ್ ನೋಡಿ, ಇದು ನೆಕ್ಸ್ಟ್ ಬರುವಂತಹ 3.7 ಅಪ್ಡೇಟಲ್ಲಿ ಮೇನು ಈವೆಂಟ್ ಜೊತೆಗೆ ಇನ್ನೂ ಮಿನಿ ಮಿನಿ ಈವೆಂಟ್ಸ್ ಬರ್ತವಲ್ಲ ಗೈಸ್, ಸಣ್ಣ ಸಣ್ಣ ಈವೆಂಟ್ಗಳು, ಆ ಮಿನಿ ಈವೆಂಟಿನ 3D structure guys. ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದಿನ್ನ ಅಷ್ಟೊಂದೇನು ಫುಲ್ ಕ್ಲಿಯರಾಗಿ ಬಂದಿಲ್ಲ ಗಾಯ್ಸ್, ಇನ್ನೂ ಬೀಟನೇ ಬಂದಿಲ್ಲ. ಸೊ ಇದೇನು ಲೀಕ್ಸ್ ಪ್ರೊವೈಡ್ ಮಾಡ್ತಾರಲ್ಲ, ಸೊ ಅವ್ರ ಕಡೆಯಿಂದ ಸಣ್ಣದಾಗಿ ಒಂದು ಹಿಂಟ್ ಸಿಕ್ಕಿದೆ ಅಷ್ಟೇ ಗಾಯ್ಸ್. ಮತ್ತು ಗೈಸ್, ಇದೇ ನೋಡಿ ನಮ್ಮ ಮೇನ್ ಈವೆಂಟಿನ 3D look guys. Next 3.7 ಅಪ್ಡೇಟಲ್ಲಿ ಬರುವಂತಹ ನಮ್ದು ಅದೇ ಈಗೇನು ಬಂದೈತಲ್ಲ ಗಾಯ್ಸ್, ಮೇನ್ ಈವೆಂಟಿಂದು ಒಂದು ವಾರ್ಡ್ರೋಪು. ಸೊ ಇದೇ ನೋಡಿ, ಅದರಿಂದ ನೋಡ್ತಾ ಇರ್ಬೋದು ನೀವು ಇಲ್ಲಿ 3D ಸ್ಟ್ರಕ್ಚರಲ್ಲಿ ಸಹ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ವಾ ಚಿಂದಿ ಗೈಸ್, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಮತ್ತು ಗೈಸ್, ಇದು 3.7 ಅಪ್ಡೇಟಿನ loading screen guys. Loading screen ಏನು ಬರ್ತಾ ಇದೆಯಲ್ಲ, ಸೊ ನೆಕ್ಸ್ಟ್ 3.7 ಅಪ್ಡೇಟ್ ಬರುವಂತಹ ಲೋಡಿಂಗ್ ಸ್ಕ್ರೀನ್ ಇದೇ ಆಗಿರುತ್ತೆ ಗೈಸ್. ಮತ್ತು ಗೈಸ್, ನೆಕ್ಸ್ಟ್ 3.7 ಅಪ್ಡೇಟಲ್ಲಿ ಬರುವಂತಹ ಕಂಪೇನಿಯನ್ ಯಾವುದಪ್ಪ ಅಂದರೆ ಗೈಸ್, ಸೊ ಇದೆ ನೋಡಿ ಬೆಕ್ಕು ಗೈಸ್, ಕರಿಬೇಕು. ಇದು ಆಲ್ರೆಡಿ ಯಾವುದು ಫ್ಯಾರೋ ಎಕ್ಸುಟಿನ್ ಜೊತೆಗೆ ರಿಟರ್ನ್ ಆಗಿತ್ತು ನೋಡಿ ಗೈಸ್. ಮತ್ತೆ ಅದನ್ನೇ 3.7 ಅಪ್ಡೇಟಲ್ಲಿ ಕಂಪೇನಿಯನ್ ಮುಖಾಂತರ ಮತ್ತೆ ರಿಟರ್ನ್ ಆಗ್ತಿದೆ ಗೈಸ್. ನೀವು ಯಾರೆಲ್ಲ ನೋಡಿ, PUBG ಮೊಬೈಲಲ್ಲಿ ಬಂದಿದೆ ಗೈಸ್, ಬಟ್ BGMIಲಿ ಬಂದಿಲ್ಲ ಇದು. ಸೊ ಹಂಗಾಗಿ ಇದು ಮತ್ತೆ ರಿಟರ್ನ್ ಆಗ್ತಿದೆ ಗೈಸ್, ನೋಡ್ತಾ ಇರ್ಬೋದು ನೀವು ಇಲ್ಲಿ ಕಂಪೇನಿಯನ್ನ. ಸೊ ಮತ್ತೆ ಗೈಸ್, ನೆಕ್ಸ್ಟು ಈ ಫೆಬ್ರವರಿ 5ಕ್ಕೆ ಗೈಸ್ ನೆಕ್ಸ್ಟ್ ಇನ್ನೊಂದು ಸ್ಪಿನ್ ಬರ್ತಾ ಇದೆ ಗೈಸ್. ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ.
ಅದರಲ್ಲಿ ಬಂದಿರೋ ಸಣ್ಣ ಪುಟ್ಟ ಲೀಕ್ಸ್ ಗೈಸ್ ಇದು. ಈ ಮೇಲ್ ಔಟ್ಫಿಟ್ ಜೊತೆಗೆ ಒಂದು ಹೆಡ್ಗೇರು, ಫೀಮೇಲ್ ಔಟ್ಫಿಟ್ ಜೊತೆಗೆ ಒಂದು ಇನ್ನೊಂದು ಹೆಡ್ಗೇರು ಗೈಸ್. ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ ಮೇಲ್ ಔಟ್ಫಿಟ್ ಸಹ ನೋಡ್ತಾ ಇರ್ಬೋದು ನೀವು ಇಲ್ಲಿ, ಮತ್ತು ಫೀಮೇಲ್ ಔಟ್ಫಿಟ್ ಸಹ ನೋಡ್ಬೋದು ಗೈಸ್. ಫೀಮೇಲ್ ಔಟ್ಫಿಟ್ ಮಾತ್ರ ಚಿಂದಿ ಬಿಡ್ತಾರೆ ಗೈಸ್, ಏನೇ ಹೇಳಿ. ಮತ್ತು ಗೈಸ್, ಇನ್ನೂ ಯಾರೆಲ್ಲ M4 ಗ್ಲೇಷಿಯರ್ಗೆ ಕೂಪನ್ ರೆಡಿ ಮಾಡಿ ಇಟ್ಕೊಂಡಿದ್ದೀರೋ, ಸೊ ಎಲ್ಲರಿಗೂ ಗುಡ್ ಲಕ್ ಗೈಸ್. ನೆಕ್ಸ್ಟು ಬರ್ತಾ ಇದೆ, ನಾನು ಹೇಳ್ದಂಗೆ 26 ಜನವರಿಗೆ ರಿಟರ್ನ್ ಆಗ್ತಿದೆ ಗೈಸ್. ಯಾರೆಲ್ಲ ಇನ್ನೂ ಕೂಪನ್ ರೆಡಿ ಮಾಡ್ಕೊಂಡಿಲ್ಲ ಗೈಸ್, ರೆಡಿ ಮಾಡಿ ಇಟ್ಕೊಂಡಿರಿ. ನೆಕ್ಸ್ಟ್ ಇನ್ನೂ ಒಂದು ತಿಂಗಳು 2 ತಿಂಗಳು ಇರುತ್ತೆ ಗೈಸ್. ನೆಕ್ಸ್ಟ್ ಇನ್ನೂ ಕ್ಲಾಸಿಕ್ ಕ್ರಿಯೇಟ್ ಎಕ್ಸ್ಪೈರ್ ಆಗೋ ತನಕನೂ ಇರುತ್ತೆ, ಹೋಪ್ ಬಿಡ್ಬಿಡಿ, ಕ್ಲಾಸಿಕ್ ಕ್ರಿಯೇಟ್ನ ಜೋಡಿಸ್ತಾ ಇರಿ. ಓಕೆ ಗೈಸ್, ಮತ್ತೆ ಗೈಸ್ ಇದರಲ್ಲಿ ವಾಯ್ಸ್ ಪ್ಯಾಕ್ ಸಹ ಇರುತ್ತೆ. ಮತ್ತೆ ಗೈಸ್ ಇದೇ ನೋಡಿ, ನೆಕ್ಸ್ಟು ಈ ತೋರಿಸ್ನಲ್ಲ ಲೀಕ್ಸು, ಇದರಲ್ಲೇ ಬರುವಂತಹ ಅಪ್ಗ್ರೇಡ್ ಗನ್ ಸ್ಕಿನ್ ಗೈಸ್ ಯಾವ ರೀತಿ ಅನಿಸ್ತಿದೆ ಅಂತ ಕಮೆಂಟ್ ಮುಖಾಂತರ ಹೇಳೋದನ್ನು ಮಾತ್ರ ಮರಿಬೇಡಿ ಗೈಸ್. ನೋಡ್ತಾ ಇರ್ಬೋದು ನೀವು ಇಲ್ಲಿ ಬೇಸಿಕ್ ಫಾರ್ಮನ್ನು ಗೈಸ್ ಚಿಂದಿ ಬಿಟ್ಟಿದ್ದಾರೆ. ಬೇಸಿಕ್ ಫಾರ್ಮ್ ಮಾತ್ರ ಚೆನ್ನಾಗೈತೆ ಗೈಸ್. ಮತ್ತು ಇದು ಲೆವೆಲ್ 2 ಬರುವಂತಹ ಎಲಿಮಿನೇಷನ್ ಇಫೆಕ್ಟ್ ಗೈಸ್. ಓಕೆ, ಮತ್ತು ಇದು ಏನದು ನೇಡ್ ಹಾಕಿದಾಗ ಬ್ಲಾಸ್ಟ್ ಆಗುತ್ತಲ್ಲ, ಸೊ ಅದರಿಂದ ಎಫೆಕ್ಟ್ ಇದು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಅಡ್ವಾನ್ಸ್ ಫಾರ್ಮಲ್ಲಿ ಯಾವ ರೀತಿಯಾಗಿದೆ. ಮತ್ತು ಗಾಯ್ಸ್ ಇದೆ ನೋಡಿ ಎಲಿಮಿನೇಷನ್ ಬ್ರಾಡ್ಕಾಸ್ಟ್ ಲೆವೆಲ್ 4 ಬರುವಂತಹ ಎಲಿಮಿನೇಷನ್ ಬ್ರಾಡ್ಕಾಸ್ಟ್ ಮಾತ್ರ ಚಿಂದಿದೆ ಗಾಯ್ಸ್. ಮತ್ತು ಇದು ಲೆವೆಲ್ 5 ಬರುವಂತಹ ಆನ್ it effect ಕೂಡ ಇರುತ್ತೆ ಗೈಸ್ ಇದರಲ್ಲಿ. ಮತ್ತು ಲೆವೆಲ್ 7 ನೋಡ್ತಾ ಇರ್ಬೋದು ನೀವು ಇಲ್ಲಿ ಫೈನಲ್ ಫಾರ್ಮ್ನ. ಮತ್ತು ಇದು ಸ್ಪೆಕ್ಟ್ ಇಮೋಟು ಗೈಸ್, ಇದೆಲ್ಲ ಏನಂತ ಯೂಸ್ ಇರಲ್ಲ, ಬಟ್ ನೋಡಿ ನೀವು ಚಿಂದಿ ಬಿಟ್ಟಿದ್ದಾರೆ ಗೈಸ್, ಇದು ಮಾತ್ರ ಚೆನ್ನಾಗಿದೆ. ಮತ್ತು ಗೈಸ್ ಇನ್ನೊಂದು ನಾನು M4 ಒಂದು ಹೇಳಿದ್ ನೋಡಿ, ಚೆನ್ನಾಗಿಲ್ಲ, ಇದೇನಪ್ಪ ಇದು ಹಿಂಗೆ ಬಿಟ್ಟವ್ರು ಅಂತ ಹೇಳಿದ್ನಲ್ಲ ಗೈಸ್, ನನಗೆ ಅವಾಗ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ನನಗೆ ಈಗ ಗೊತ್ತಾಯಿತು ಇದು ಏನಪ್ಪ ಅಂದರೆ ಗೈಸ್, ನೀವು ಮ್ಯಾಚಲ್ಲಿದ್ದಾಗ ಗನ್ನ ಈ ರೀತಿ ಎತ್ಕೋತಿರಲ್ಲ ಗೈಸ್, ಸೊ ಅದರಿಂದ ಒಂದು ಆ್ಯನಿಮೇಷನ್ ಮಾಡಿದ್ದಾರೆ ಗೈಸ್. ಗೇಮ್ ಯಾವ ರೀತಿ ಹೋಗ್ತದೆ ನೋಡಿ, ನಾನು ಅವಾಗಲೇ ಚೆನ್ನಾಗಿಲ್ಲ ಅಂತ ಹೇಳಿದೆ. ಮತ್ತು ಗೈಸ್ ಇದೆ ನೋಡಿ, ನೆಕ್ಸ್ಟು A12 royal ಪಾಸಲ್ಲಿ ಬರುವಂಥ ಮೇನ್ ಔಟ್ಫಿಟ್, ಇದೊಂಥರ PUBG mobile old PUBG ಮೊಬೈಲಲ್ಲಿ ಒಂದು ಬಂದಿತ್ತು ನೋಡಿ ಔಟ್ಫಿಟ್ಟು, ಸೊ ಅದಕ್ಕೆ ಕಂಪ್ಯಾರಿಸನ್ ಆಗ್ತದೆ ಗೈಸ್. ಮತ್ತು ನಾನು ಅವಾಗಲೇ ಹೇಳಿದ್ನಲ್ಲ MK14 7 ಒಂದು ಅಪ್ಗ್ರೇಡ್ ಗನ್ ಸ್ಕಿನ್ ಬಿಡ್ತಾರೆ ಗೈಸ್ ನೆಕ್ಸ್ಟು A12 royal ಪಾಸಲ್ಲಿ ಅಂತ, ಅದು ಇದರಿಂದ ಗೈಸ್. ಮತ್ತು ಬೋನಸ್ ಸಾರಿ ಅದರಲ್ಲೇ ರಾಯಲ್ ಪಾಸಲ್ಲಿ ಬರುವಂತಹ ವೆಹಿಕಲ್ ಸ್ಕಿನ್ಸ್ ಅದು ಇದೇ ಆಗಿರುತ್ತೆ. ಮತ್ತು M762 ಸಹ ಇರುತ್ತೆ ಗೈಸ್, ಬಟ್ ಇದು ಎಪಿಕ್ ಆಗಿರುತ್ತೆ, ಇದೇನು ಅಪ್ಗ್ರೇಡ್ ಆಗಿರಲ್ಲ ಗೈಸ್. ಗೈಸ್ ಮತ್ತೆ ನನ್ನ ವಿಡಿಯೋ ಹೇಗೆ ಅನಿಸ್ತಂತ ಹೇಳೋದನ್ನು ಮಾತ್ರ ಮರಿಬೇಡಿ guys. Thank you for watching, bye.